ಬಗ್ಗೆ ಸೆಕ್ಷನ್ಗಳ ಬಗ್ಗೆ ಹೇಳಿಲ್ಲ. ಹಕ್ಕು ಬದಲಾವಣೆ ಆದ್ರೇನೆ ಬಿಲ್ಡಿಂಗ್ ಬೈಲಾ ಬರ್ತದೆ. ಹಕ್ಕು ಬದಲಾವಣೆ ಕಾಯ್ದೆ ನಿಯಮ 1964ರಂತೆ 111, 12, 13ರ ಅನ್ವಯ ಶೆಡ್ಯೂಲ್ 8 ಮತ್ತು 9 ಏನದಲ್ಲ, ಇದು ಹಕ್ಕು ಬದಲಾವಣೆ ಬಗ್ಗೆ ಫೀಸ್ 50 ರೂಪಾಯಿ ತಗೋಬೇಕನ್ನೋದಿದೆ, 25ರಿಂದ 50. ನೀವು ಇದುವರೆಗೆ ಯಾವ ಲೆಕ್ಕದ ಪ್ರಕಾರ 2% ಹೊಂದಿದ್ದೀರಿ, ಅದ್ರ ಬಗ್ಗೆ ಹೇಳಿಕೆ ಕೊಡಬೇಕು ಒಂದು. ಎರಡನೇದು ಏನಂದ್ರೆ, ಆಲ್ರೆಡಿ ಇದೇನದಲ್ಲ ಅನ್ಅಥರೈಸ್ ಬಿಲ್ಡಿಂಗ್ಗಳು, ಅನ್ಅಥರೈಸ್ ಬಿಲ್ಡಿಂಗು ಅತಿ ಹೆಚ್ಚಾಗಿ ಏನು ನಿರ್ಮಾಣ ಆಗ್ತಾ ಇದಾವ, ಅದರಲ್ಲಿ ಏನದ ನಮ್ಮ ಸಿಬ್ಬಂದಿ ಏನದ ಇದರಲ್ಲಿ ಕೈವಾಡ ಮೇನ್. ಯಾವುದೇ ವಿಷಯದಲ್ಲಿರಲಿ ನಾವು ಹೇಳಿದ ತಕ್ಷಣ ನಾನು ಒಂದು ಸಬ್ಜೆಕ್ಟ್ ಹೇಳಿದ್ದೆ, ಇದುವರೆಗೆ ಒಂದು ವರ್ಷ ಆಯಿತು. ಲಾಸ್ಟಿಗೆ ನಾನು ಏನು ಮಾಡಿದೆ, ತೆರವುಗೊಳಿಸಿ ನನ್ನ ಹತ್ರ ಫೋಟೋ ಅದಾವ, ಸರಿಗೆ ಹಾಕ್ತೇನೆ. ನಾನೇ ಖುದ್ದಾಗಿ ಜನರಿಗೆ ಎದುರಾಗಿ ತೆರವುಗೊಳಿಸಿ ಡ್ರೈನ್ ಮಾಡ್ತಾ ಇದ್ದೀನಿ. ಅಬ್ಬಾಸ್ ಒಂದು ಏನದ ಟೆಂಡರ್ ಆಗಿದೆ, ಅಬ್ಬಾಸ್ ತಮ್ಮಂದು. ಆ ಟೆಂಡರ್ಗೆ ಪಾಪ ಅವ ಮೇಲೆ ಮೇಲೆ ಇದು ಮಾಡಿದ್ರೆ 3 ತಿಂಗಳಿಂದ ನಾನು ಹೇಳಿದ್ರೆ ತೆರವುಗೊಳಿಸ್ಲಿಲ್ಲ. ನಾನೇ ಖುದ್ದಾಗಿ ವಿಡಿಯೋ ಅದಾವ, ಫೋಟೋ ಅದಾವ. ನಿಮ್ಮೂರು ಯಾವ ಸಿಬ್ಬಂದಿ ಬಂದಿಲ್ಲ, ಯಾವ ಪೊಲೀಸ್ ವ್ಯವಸ್ಥೆ ಇಲ್ಲ, ಏನಿಲ್ಲ. 2-3 ಸಲ ಪತ್ರ ಕೊಟ್ಟೆ ನಾನು, ಆದರೂ ಅದ್ರ ಬಗ್ಗೆ ಅಂದರೆ ಇದು ಪೂರಾ ಬೇಜವಾಬ್ದಾರಿಯಿಂದ ಏನದ ಪಟ್ಟಣದಲ್ಲಿ ಅನಧಿಕೃತ ಕಟ್ಟಡಗಳು ನಮ್ಮ ಸಿಬ್ಬಂದಿ ಕಡೆಯಿಂದ, ನಮ್ಮ ಸಿಬ್ಬಂದಿ ವರ್ಗದಿಂದ ಆಗ್ತಾ ಇದ್ದಾವೆ. ಅದಕ್ಕೆ ತಾವೇನದ ಸರ್ ಸ್ವಲ್ಪ ನಿಗಾ ವಹಿಸ್ಬೇಕಂತೇಳಿ ಮುಖ್ಯಾಧಿಕಾರಿಗಳಲ್ಲಿ ವಿನಂತಿ. ಎರಡನೇದು ಏನಂದ್ರೆ, ಲಾಸ್ಟ್ ಟೈಮ್ GB ಕರೆಯೋದು ಉದ್ದೇಶ ಏನು ನಮ್ಗೆ ಅದು ಬೇಕು. ಏನಾಯ್ತಂದ್ರೆ ಅದು ಬ್ಯಾನರ್ಗಳ ಬಗ್ಗೆ ದುಡ್ಡು ಯಾರಿಗೆ ತಗೋಬೇಕು ತಗೋಬಾರ್ದು, ಆಮೇಲೆ ಏನದ ಕೆಲವೊಂದು ಏನದ ಕಾರ್ಯಕ್ರಮಗಳಿರ್ತಾವಲ್ಲ, ದೇವಸ್ಥಾನ ಕಾರ್ಯಕ್ರಮ ಅವು ಇವು, ಅದಕ್ಕೆ ತಗೋಬಾರ್ದು ಅಂತ ಹೇಳಿದ್ವಿ. ಆ ಸಬ್ಜೆಕ್ಟ್ ಇದರಲ್ಲಿ ಇಲ್ಲ, ಸಬ್ಜೆಕ್ಟೇ ಇಲ್ಲ ಅದು. ಇದು GB ಅಂದ್ರೆ ಅರ್ಥ ಏನು ನಮ್ಗೆ ಅದು ಬೇಕು. ಎರಡನೇದು, ಊರಾಗ ಎಲ್ಲ ಸದಸ್ಯರು ವಾರ್ಡ್ಗಳಿಗೆ ಎಲ್ಲೆಲ್ಲಿ ಕಸದ ತೊಂದರೆ ಅದ ಏನದ ಡಸ್ಟ್ಬಿನ್ಗಳ ಬಗ್ಗೆ ಅದ್ರ ಬಗ್ಗೆ ಗಮನ ತಗೊಳ್ರಿ ಅಂತ ಹೇಳಿದ್ವಿ, ಅದೂ ಇಲ್ಲ. ಆಮೇಲೆ ಮೂರನೇದು main main place IB bus stand ಎದುರಿಗೆ, ಆಮೇಲೆ ಕರಡಿಗುಡ್ಡ ಸರ್ಕಲ್. ನಾನು ದಿನ ದಿನ ಫೋಟೋ ಹೊಡೆದೀನಿ, ನಮ್ಮ ಕರಡಿಗುಡ್ಡ ಸರ್ಕಲ್ನಲ್ಲಿ ವಾರಕ್ಕೊಂದ್ಸಲ ಫೋಟೋ ಹೊಡೆದೀನಿ. ಸರ್ ಅಲ್ಲಿಂದನೇ ಅಡ್ಡಾಡ್ತಾರೆ, ಎಲ್ಲೆಲ್ಲಿ ಏನೇನು ಕಸ ಬಿದ್ದದ ಎಲ್ಲ ಅವರಿಗೂ ಗೊತ್ತದ. ಇದ್ರ ಬಗ್ಗೆ ಗಮನ ಯಾರು ಹರಿಸ್ಬೇಕೆಂಬುದು ಅದ್ರ ಬಗ್ಗೆ ಹೋದ ಸಲ GBಯಲ್ಲಿ ಹೇಳಿದೆ, ಅದನ್ನು ಇಲ್ಲ. ಇಲ್ಲ ಬೇಡ, ಸುಮ್ಮನೆ ಒಂದು ಕೆಲಸ ಮಾಡಿಬಿಡ್ರಿ, ಟೀ ಟಿಫನ್ ತರಿಸ್ಬಿಡ್ರಿ, ಮಾಡ್ತೀವಿ ಹೋಗ್ಬಿಡ್ತೀವಿ. ಇನ್ನೊಂದು ಸಬ್ಜೆಕ್ಟ್ ಏನಂದ್ರೆ, ಇದು ಸರಿ ಕೊಡು ಎಲ್ಲಪ್ಪ, ಯಾವುದೇ ವಿಷಯದಲ್ಲಿ ಪುರಸಭೆಯ ವತಿಯಿಂದ ಒತ್ತಡಕ್ಕೆ ಬಂದು ಯಾವುದೇನಾದ ಅನಾಧಿಕೃತ ಏನಾದ ಕಾರ್ಯಗಳಾಗಲಿ ಬಿಲ್ಡಿಂಗ್ಗಳಾಗಲಿ ಅದಕ್ಕೆ ಆಸ್ಪದನೆ ಕೊಡಬಾರದು. ಮೊದಲೇದು ಅದು. ಅದೆಲ್ಲ ಆರ್ಟಿಕಲ್ ಏನು ಹೇಳ್ತದೆ, ಯಾವ್ದು ಏನು ಹೇಳ್ತದೆ ಎಲ್ಲ ಸರಿ ಕೊಟ್ಟಿದ್ದೀನಿ ಆ ಪ್ರಶ್ನೆ ಇಲ್ಲ. ಎರಡನೇದು ಏನಂದ್ರೆ, ಈಗ 25/9/25ರಂದು ಮೀಟಿಂಗ್ ನಡೆದದ. ಇದು ಕೊನೆ ಮೀಟಿಂಗ್ ಆಗ್ಬೋದು. ಮಾನ್ಯ ವಿರೋಧ ಪಕ್ಷ ನಾಯಕರು ಹೇಳಿದ ಬಗ್ಗೆ ಹೇಳಿರೋದಂಗ ಕೊನೆ ಮೀಟಿಂಗ್ ಆಗ್ಬೋದು. ನೀವು ಇದ್ರ ಬಗ್ಗೆ ನಾವು ನಮ್ಗೆ ಯಾವಾಗ ಕೊಟ್ರಿ ಕಾಪಿಗಳು ಪೂರಾ ಡಿಸೈಡ್ ಮಾಡಿ DC office approval ತಗೊಂಡು ಒಂದು ತಿಂಗಳಾಗಿಲ್ಲ. ನಾವು ಏನು ಕೆಲಸ ಮಾಡಿಸ್ಬೇಕು, ಏನಾಗಬೇಕು, ಇದು ಒಂದು ತಿಂಗಳು 2 ತಿಂಗಳ ಅವಧಿಯಲ್ಲಿ.